ತಗೋ ಅಂದ್ರೆ ತಗೊಳ್ಳಿಲ್ಲ, ಈಗ 18 ಲಕ್ಷ ಆಗ್ಬಿಟ್ಟತ್ ನೋಡಿ. 4 ಲಕ್ಷ ತಗೋ ಅಂತ ಅಂದ ಬನ್ನಿ ಬಂದಿದ್ದ, ತಗೊಂಡಿದ್ರ ಈಗ 18 ಲಕ್ಷ ಎಲ್ಲ ಅನ್ಬೇಡ್ರಿ, ಅರ್ಧ ಸೈಟ್ ತಗೋರಿ. ಈ ರೀತಿ ಚರಾಸ್ತಿ ಸ್ಥಿರಾಸ್ತಿಯನ್ನ ಮಾಡಿ, ಜಮೀನನ್ನ ಮಾಡಿ, ಹಿರಿಯರು ಮಾಡಿರ್ತಕ್ಕಂಥ ಆಸ್ತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳೋದ್ರ ಜೊತೆಗೆ ಒಂದು ಕಾಗೆ ಒಂದು ಮರದ ಮೇಲೆ ಕುತ್ಕೊಂಡು ಕರ್ಕಶವಾಗಿ ಮಾತಾಡ್ತಾ ಕೂಗ್ತಾ ಇತ್ತು, ಒದರ್ತಾ ಇತ್ತು. ಏನಿದು ಕಾಕ ಅಂತ ಏನ್ ಒದರ್ತತಿ ಅಂತೇಳಿ ಒಬ್ಬ ಮನುಷ್ಯ ಬಂದು ಕಲ್ಲು ಹೋಗದ. ಕಲ್ಲು ಕೂಡಲೇ ಈ ಮಂದಿ ಚಲೋ ಇಲ್ಲ, ಇಲ್ಲಿ ಈ ಟೊಂಗಿ ಮ್ಯಾಗ ಈ ಊರಾಗ ಗಿಡದ ಮ್ಯಾಗ ಕುಂದಿರಬಾರ್ದು ಅಂತೇಳಿ ಮತ್ತೊಂದು ಗಿಡಕ್ಕೆ ಹಾರಿ ಹೋತು. ಅಲ್ಲಿ ಒಬ್ಬ ಅವ ಬಾಣನ ಹೊಡ್ಯಾಕತ್ತಿದ ಅದಕ್ಕೆ. ಇವನು ಅಲ್ಲಿ ಆದ ಊರ ಚಲೋ ಇತ್ತ, ನಾ ಇಲ್ಲಿ ಬಂದ್ಯಾ ಅಂತ ಕಾಗಿ. ಕೊನೆಗೆ ಅಲ್ಲೇ ಈ ಕಡೆ ಆ ಕಡೆ ಈ ಕಡೆ ನೋಡ್ತು. ನೋಡಿ ಏನ್ ಹೇಳ್ತು, ಕೋಗಿಲೆ ಕಾಣ್ತು. ಕೋಗಿಲೆ ಹತ್ರ ಹೋಯ್ತು. ಹೋಗಿ ಏನ್ ಹೇಳ್ತು, ನಾನು ಕಪ್ಪದೇನಿ, ನೀನು ಕಪ್ಪದಿ, ನಾನು ಕೂಗ್ತೀನಿ, ನೀನು ಕೂಗ್ತಿದ್ದಿ. ನೀ ಕೂಹು ಕೂಹು ಅಂದಾಗ ಎಲ್ಲರೂ ನಿನ್ ಕಡೆ ಖುಷಿಯಿಂದ ತಿರುಗಿ ನೋಡ್ತಾರ, ನನಗ ಕಲ್ಲು ಹೊಡಿತಾರ. ಅವಾಗ ಕೋಗಿಲೆ ಪಾಠ ಮಾಡ್ತು, ನೋಡು ನಿನ್ ಧ್ವನಿ ಕರ್ಕಶ ಐತಿ, ನೀನು ಒರಟಾಗಿ ಮಾತಾಡ್ತಿ, ಒರಟಾಗಿ ಹೇಳ್ತಿ, ಅದು ಜನರಿಗೆ ಸೇರಂಗಿಲ್ಲ. ನಾನು ಮೃದುವಾಗಿ ಹಾಡ್ತೀನಿ, ಮೃದುವಾಗಿ ನಯವಾಗಿ ಹಾಡ್ತೀನಿ, ನನಗೆ ಜನರು ಸೇರ್ತಾರ, ಖುಷಿ ಪಡ್ತಾರಂತೆ. ಹಾಗೆ ಇಲ್ಲಿ ನೀವೇನ್ ನಮ್ಮ ಎದುರಿಗೆ ಕೂತಿದ್ದೀರಲ್ಲ, ನೀವೆಲ್ಲ ನಯವಾಗಿ ಮೃದುವಾಗಿ ಸೌಮ್ಯವಾಗಿರ್ತಕ್ಕಂಥ ಕೋಗಿಲೆಯಂಥ ಜೀವಿಗಳು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ಕೋಗಿಲೆಗಳಾಗಿ ಮೃದುವಾಗಿ ಇರೋಣ. ಇದೇ ಶಿಕ್ಷಣವನ್ನ ನಮ್ಮ ಮುಂದಿನ ಮಕ್ಕಳಿಗೂ ಕೂಡ ಮೃದುವಾದ ಸೌಮ್ಯವಾದ ವರ್ತನೆಯ ಒಂದು ಶಿಕ್ಷಣವನ್ನ ಅವರಿಗೆ ಕೊಡೋಣ ಅಂತ ಹೇಳ್ತೇನೆ. ಇನ್ನು ಬ್ಯಾಟಿ ಸರ್, ಮಾರುತಿ ಬ್ಯಾಟಿ ನನ್ನ ನೆಚ್ಚಿನ ಶಿಷ್ಯ. ಯಾವಾಗ್ಲೂ ನಾನು ಕರೆದುಕೊಂಡು ಪಟ್ಟ ಅಲ್ಲಿದ್ದಂದ್ರೆ ಇಲ್ಲೇ ಬಂದ್ಬಿಡೋ, ಅಲ್ಲಿದ್ದಂದ್ರೆ ಇಲ್ಲೇ ಬಂದ್ಬಿಡೋ, ಚಾಕ್ಪೀಸ್ ತಗೊಂಬರೋ ಅಂದ್ರೆ ಹೆಂಗ್ ಹೋಗ್ತಿದ್ನೋ ಹೆಂಗ್ ಬರ್ತಿದ್ನೋ ಗೊತ್ತಿಲ್ಲ. ಆ ರೀತಿ ಅಂಥ ವಿದ್ಯಾರ್ಥಿಗಳು ಎಲ್ರು, ಅವ್ನು ಮಾತ್ರ ಅಲ್ಲ ಎಲ್ರು. ಅದಕ್ಕೆ ಇನ್ನ ಇಲ್ಲಿ ನಿಮ್ಮ ಮಿಲನ ಹೇಗಾಗಿದೆ ಅಂದ್ರೆ, ಇತಿಹಾಸ ಶಿರಗುಪ್ಪಿ ಗಂಡು ಮಕ್ಕಳು, ಶಿರಗುಪ್ಪಿ ಹೆಣ್ಣು ಮಕ್ಕಳು. ಗಂಡು ಮಕ್ಕಳು ಇಲ್ಲೇ ಅದಿರಿ. ಆಮೇಲೆ ಇದ್ರೊಳಗೆ ಈ ಊರ್ ಮೊಮ್ಮಕ್ಕಳು ಯಾರು ಇದ್ರು? ಹೌದ್ರಿ? ಹಾ, ನೀವು ಮೊಮ್ಮಕ್ಕಳು, ವೆರಿ ಗುಡ್. ನೋಡ್ರಿ, ಊರ್ ಮೊಮ್ಮಕ್ಕಳು ಇದೇ ಊರಾಗ ಕಲ್ತು ಹೋಗುವಂಥದ್ದು ನಮ್ಮ ನಾಡಿನೊಳಗ ವಿಶೇಷ ಸಂಪ್ರದಾಯ, ಅಜ್ಜ ಅಮ್ಮನ ಮನೆಯಾಗಿ ಕಲ್ತಂಥವ್ರು. ಇಲ್ಲಿ ಇವತ್ತು ನೀವು ನಿಮ್ಮ ಧರ್ಮ ಪತಿದೇವರ ಮನೆಯನ್ನ ಊರನ್ನ ಬಿಟ್ಟು ಇಲ್ಲಿ ಬಂದಿರಿ. ಬೇರೆ ಜಿಲ್ಲೆಯಿಂದ ಯಾರು ಬಂದಿರಿ? ಯಾವ ಜಿಲ್ಲೆ? ಬೆಳಗಾವಿ. ಮತ್ತೆ ಬಾಗಲಕೋಟೆ. ನೀವು? ಬೆಂಗಳೂರು. ವಾ, ನಾವೆಲ್ಲರೂ ಜೋರಾಗಿ ಚಪ್ಪಾಳೆ ಹಾಕೋಣ ಪ್ಲೀಸ್. ನೋಡಿ, ಬೆಂಗಳೂರು 440 ಕಿಲೋಮೀಟರ್ ಇದೆ ಶಿರಗುಪ್ಪಿಯಿಂದ, ಬಾಗಲಕೋಟೆ 200 ಕಿಲೋಮೀಟರ್ ಇದೆ, ಬೆಳಗಾವಿ 100 ಕಿಲೋಮೀಟರ್ ಇದೆ. ಅವ್ರ ಪತಿದೇವರ ಪರ್ಮಿಷನ್ ಕೊಟ್ಟು ಇಲ್ಲಿ ಕಳ್ಸ್ಯಾರಲ್ಲ, ಅವ್ರಿಗೂ ಕೂಡ ನಾವು ಕ್ಲಾಪ್ಸ್ ಅನ್ನ ಹಾಕ್ತೇವೆ. ಎರಡನೇದಾಗಿ, ಏನ್ ನಿಮ್ದು ಬರೇ ಏನಿದು ಅಂತ ಹೇಳಿ ನಿಮ್ಮ ಧರ್ಮ ಪತ್ನಿಯರು ಇವತ್ತು ಪರ್ಮಿಷನ್ ಕೊಟ್ಟು ಇಲ್ಲಿ ಕಳ್ಸ್ಯಾರ.
ಅದು ಕೂಡ ನಮಗೆ ಮೆಚ್ಚುವಂತಹದ್ದು. ಮುಂದಿನ ದಿನಗಳಲ್ಲಿ ಏನಾದ್ರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಿದ್ರೆ ನೀವು ನಿಮ್ಮ ಪತ್ನಿಯರನ್ನ ಕರ್ಕೊಂಬರ್ರಿ, ನೀವು ನಿಮ್ಮ ಪತಿದೇವರನ್ನ ಕರ್ಕೊಂಬರ್ರಿ, ಇನ್ನೊಂದು ಸಮ್ಮೇಳನ ಕಾರ್ಯಕ್ರಮವನ್ನ ಮಾಡೋಣ ಅನ್ನುವಂಥದ್ದನ್ನ ಹೇಳ್ತಾ ಅಲ್ಲಿ ನಾವೇ ಬೇಕಾದ್ರೆ ಆಯೋಜನೆ ಮಾಡ್ತೀವಿ. ಇಲ್ಲಿದ್ದವರು ಯಾಕ್ರಿ ಸಾವುಕಾರ? ಹಾ, ಮಾಡ್ತೇವೆ, ಇದೇ ಜಾಗದೊಳಗ ಮಾಡ್ತೇವೆ ಅಂತ ಹೇಳ್ತಾ ಈ ಒಂದು ಗ್ರಾಮದಲ್ಲಿ ನಾನು ಸರಿಸುಮಾರು 25 ವರ್ಷ ಸೇವೆಯನ್ನು ಮಾಡಿದ್ದೆ. 25 ವರ್ಷದ ಹಿಂದಿನ ನೆನಪನ್ನು ನೀವು ತಂದುಕೊಟ್ಟಿದ್ದೀರಿ. ನಾವು ನಿಮ್ಮೊಟ್ಟಿಗೆ, ನಾವು ನಿಮ್ಮೊಂದಿಗೆ, ಸದಾ ನಾವು ನಿಮ್ಮ ಸೇವೆಗೆ ಬದ್ಧ ಅನ್ನೋದನ್ನ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆ ನಾನು ಮತ್ತೆ ಮುಂದುವರೆದು ಒಂದು ಮಾತು ಹೇಳೋದೇನಂದ್ರೆ, ಕೇಳ್ಕೊಳ್ಳೋದೇನಂದ್ರೆ, ಇವತ್ತು ಅಥವಾ ನಾಳೆ ಒಂದ್ 2-3 ದಿನ ನೀವು ಕಾರ್ಯಕ್ರಮ ಬಹಳಷ್ಟು ತನುಮನ ಧನ ಹಾಕಿರಿ ಈ ಕಾರ್ಯಕ್ರಮಕ್ಕೆ, ಅದಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ಒಂದು ಗುರು ಶಿಷ್ಯ ಬಳಗ ಅಂತ ಒಂದು ಗ್ರೂಪ್ ಮಾಡಿ ಅದರಲ್ಲಿ ಎಲ್ಲರನ್ನ ಆ್ಯಡ್ ಮಾಡಿ ನಿಮ್ಮ ಕಷ್ಟ ಸುಖ ಸಂತೋಷ ಎಲ್ಲ ನಲಿವುಗಳನ್ನ ಅದರಲ್ಲಿ ಹಂಚ್ಕೊಳ್ಳಿ. ಒಂದನೇ ಮಾತು. ಎರಡನೇ ಮಾತು, ನಮ್ಮ ಮನೆಗೆ ಏನಾರ ವಿಶೇಷ ಕಾರ್ಯಕ್ರಮ ಇದ್ದು ಅಂದ್ರ ನಾವು ನಿಮ್ಮನ್ನು ಕರಿತೇವಿ, ಬರ್ರಿ, ಬಂದು ನಮ್ಗೆ ಶುಭಾಶಯ ಕೋರ್ರಿ. ನಿಮ್ಮ ಮನೆಯೊಳಗೆ ಏನಾರ ಕಾರ್ಯಕ್ರಮ ಇದ್ರ ನೀವು ತಿಳಿಸ್ರಿ, ನೀವು ಕರೀರಿ, ನಾವೆಲ್ಲರೂ ಈಗ ಹೆಂಗ್ ಬಂದೇವಿ ಹಂಗ್ ಬರ್ತೇವಿ. ಇದು ತಲೆ ತಲಾಂತರದವರೆಗೆ ಮುಂದುವರಿಲಿ ಈ ಪರಂಪರೆ, ಈ ಬಾಂಧವ್ಯ ಅಂತ ಹೇಳ್ತಾ, ಭೂಮಿಗೆ ಬಿದ್ದ ಬೀಜ ಅಂತ ಹೇಳದ್ದು ನನ್ಗೆ ಬಹಳ ಕಿವಿಯಾಗ ಗೊತ್ತಿದೆ. ಒಬ್ಬ ರೈತರು, ನಮ್ಮ ಗುಗ್ರಿ ಅಣ್ಣಾರಂತ ರೈತರು ಚಕಡೆ ಬೀಜ ಹರ್ಕೊಂಡು ಹೊಂಟಿದ್ರಂತ. ಈಗ ಟ್ರ್ಯಾಕ್ಟರ್ ಬಂದವು, ಟ್ರ್ಯಾಕ್ಟರ್ ಅನ್ನೋ ಚಕಡೆ ಬೀಜ ಹರ್ಕೊಂಡು ಹೊಂಟಾಗ ಅದೊಂದು ಚೀಲ ಬೀಜದ ಚೀಲ ತೂತ್ ಬಿದ್ದಿತ್ತು. ತೂತ್ ಬಿದ್ದಾಗ ಅಲ್ಲೆಲ್ಲ ಅಲ್ಲೆಲ್ಲ ಬೀಜ ಬಿದ್ಕೋ ಅಂತ ಹೋಗ್ಬಿಟ್ಟಿದ್ವು ಹೊಲ ಮುಟ್ಕೊಡ್ದ. ಆ ಡಾಂಬರ್ ರೋಡ್ನಾಗ ಒಂದೆರಡು ಬೀಜ ಬಿದ್ದಿದ್ವ, ಊರ್ ದಾಟ್ಕೊಡ್ದ, ಅವು ಗುಬ್ಬಿಕಾಗಿ ತಿಂದ್ಬಿಟ್ಟು. ಹಂಗ ಮುಂದೆ ಚಕಡಿದಾರೆ ಇಂಗ್ಲಳಿದಾರೆ ಒಂದೆರಡು ಬೀಜ ಬಿದ್ದಿದ್ವ, ಅವು ಅಲ್ಲೇ ಬದುವಿನಾಗ ಕಾಂಗ್ರೆಸ್ನಾಗ ಅಲ್ಲೇ ಚಿಗಿಲೆ ಎಲ್ಲ ಹುಟ್ಲೆ ಎಲ್ಲ ಅಲ್ಲೇ ಕಮರಿ ಬಿಡ್ತಾವ. ಹೊಲಕ್ ಹೋಗಿ ಬಿತ್ತಿದ್ರು ನೋಡ್ರಿ ನಮ್ ಗುಗ್ರಿ ಸಾವ್ಕಾರ, ಅದು ಫಲ ಕೊಡ್ತು. ಒಂದು ಬೀಜಕ್ಕೆ 1000 ಬೀಜ. ಅಂತಹ ಬಿತ್ತಿದ್ರೆ ಬೆಳಿಬೇಕಂತ ಯಾರು ಅಂತಂದ್ರೆ ಶಿರಗುಪ್ಪಿ ಮಕ್ಕಳು. ಮತ್ತು ಶಿರಗುಪ್ಪಿ ಸೊಸ್ತಾರು ಏನ್ ಕಮ್ಮಿ ಇಲ್ಲ. ಉದಾಹರಣೆ ನಮ್ ಮೇಡಮ್, ಇವ್ರ ಸೊಸೆ ಹೌದಲ್ರಿ ಮೇಡಮ್? ಹಾ ನೋಡಿ, ಚಪ್ಪಾಳೆ ಹಾಕ್ರಿ. ಮತ್ತೆ ನಿರ್ಮಲಾ ಮೇಡಮ್ ಅವರು ಇವ್ರ ಸೊಸೆ ಅಂದರು, ಅವರು ಅಧ್ಯಕ್ಷರಾಗ್ಯಾರ. ಮತ್ತೆ ಮುಂದುವರೆದು ಹೇಳೋದಂದ್ರೆ ಇಡೀ ರಾಜ್ಯದೊಳಗ ಒಂದೇ ಊರಲ್ಲಿ, ನಾ ಬಹಳ ಸಲ ಹೇಳ್ತಿರ್ತೇನೆ, ಒಂದೇ ಊರಲ್ಲಿ 4-5 ಜನ ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯ್ಕೆ ಆದದ್ದು ಯಾರಾದ್ರೂ ಯಾವ್ದಾದ್ರು ಊರಿದ್ರೆ ಅದು ಶಿರಗುಪ್ಪಿ ಒಂದ. ಅಷ್ಟರ ಹೆಸರನ್ನ ನಾನು ಇಲ್ಲಿ ನೆನೆಸ್ಲಿಕ್ಕೆ ಮನಸ್ಸು ಮಾಡ್ತಾ ಇದ್ದೇನೆ. ಒಂದನೇದು ಶ್ರೀಯುತ ಸಿದ್ದಣ್ಣ ಮೆಣಸಿನಕಾಯಿ ಅವರು, ಎರಡನೇದು ಗೌರಮ್ಮ ಕುಂದಗೋಳ್ ಅವರು, ಮೂರನೇದು ಮಹಾಬಳೇಶ್ವರ ಅಣ್ಣಿಗೇರಿ ಅವರು, ಸಾವಿತ್ರಿ ದೇವಿ ಭಗವತಿ ಅವರು, ಇನ್ನೊಬ್ರು ಹಾ, ಅದೇ ಅವರು ಕೂಡ ಅಧ್ಯಕ್ಷರಾದರು, ಚೈತ್ರಾ ಶಿರೂರ್ ಮೇಡಮ್. ಮತ್ತೆ 2 ಬಾರಿ ಒಂದೇ ಗ್ರಾಮದವರು ಅಧ್ಯಕ್ಷರಾಗಿದ್ದು ಇದೇ ಊರವರು, ಶಿರೂರ್ ಮೇಡಮ್, ಸಾವಿತ್ರಿ ಭಗವತಿ ಮೇಡಮ್ ಅವರು. ಇದು ನಮ್ಮ ಊರಿನ ಒಂದು ಪವರ್, ಶಿರಗುಪ್ಪಿ ಪವರ್ ಅನ್ನು ತೋರಿಸ್ತಾ ಇದೆ. ಅಂತ ಪವರ್ಫುಲ್ ಮ್ಯಾನ್ಗಳು ನೀವು ಆಗ್ರಿ ಅಂತ ತಮ್ಮೆಲ್ಲರಿಗೂ ಶುಭ ಹಾರೈಸಿ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದನೆಗಳು. ಕೊನೆಯದಾಗಿ ಒಂದು ಕತೆ, ಒಂದೇ ನಿಮಿಷ, ನಿಮಗೆ ನಮಗೆ ಸಂಬಂಧಪಟ್ಟಿದ್ದು. ಇಲ್ಲ ಇಲ್ಲ, ಒಬ್ಬ ಗೃಹಿಣಿ, ಗೃಹಲಕ್ಷ್ಮಿ, ನಿಮ್ಮ ಹಾಗೆ ನಮ್ಮ ಹಾಗೆ ನಮ್ಮ ಧರ್ಮ ಪತ್ನಿ ಹಾಗೆ, ಅವರ ಯಜಮಾನರು ಡ್ಯೂಟಿಗೆ ಹೋಗ್ತಿದ್ರು ಕೆಲಸಕ್ಕೆ, ನೌಕರಿಗೆ. ಮಧ್ಯಾಹ್ನ ಊಟಕ್ಕೆ ಬರ್ತಿದ್ರು ಅವ್ರು, ಅಲ್ಲೇ ಲೋಕಲ್ ಇತ್ತು ಅವ್ರ ಮನೆ. ಊಟಕ್ಕೆ ಬಂದ್ರೆ ಯಾವಾಗ್ಲೂ ಅವ್ರ ಯಜಮಾನರು ಅವ್ರ ಧರ್ಮ ಪತ್ನಿಗೆ ಅಡಿಗೆಗೆ ಹೆಸರು ಇಡ್ತಿದ್ರು. ಹೆಂಗ್ ಮಾಡಿದಿ ಉಪ್ಪಾಗೈತಿ, ಹೆಂಗ್ ಮಾಡಿದಿ ಸಪ್ಪಾಗೈತಿ, ಏನಿದು ನೀರ್ ನಿಕಡೆ ಆಗೈತಿ, ಎಲ್ಲದಕ್ಕೂ ಹೆಸರು ಇಡೋರು, ಹೆಸರಿಡೋರು, ಹೆಸರಿಡೋರು. ಒಂದ್ ದಿವ್ಸ ಆ ಗೃಹಲಕ್ಷ್ಮಿ ಅವ್ರಿಗೆ ಬೇಜಾರಾಯ್ತು. ಆ ಕಡೆ ಎದುರು ಮನೆಗೆ ಚಾವಣ್ಯಾಗ ಆಮೇದ್ಲು ಈರಮ್ಮ. ಈರಮ್ಮನ ಹತ್ರ ಹೋದ್ರು. ಅವರು ಗೋಧಿ ಹಸ್ ಮಾಡ್ಕೋತ ಕೂತಿದ್ರು ಬ್ಯಾಸ್ಗೆ, ಬಾರ ಯಾವ ಗಾಳಿನೇ ಇಲ್ಲಿ ನೋಡಿ ಬೆವರು ಸುರಿತೈತೆ ಅಂದ್ರು. ಅಂದು, ಇಲ್ಲ ನಂದು ಹಿಂಗಾಗೈತೆ ಪರಿಸ್ಥಿತಿ, ಎಷ್ಟು ಚಲೋ ಅಡಿಗೆ ಮಾಡಿದ್ರು ನಮ್ಮ ಮನೆಯವ್ರು ನನ್ನ ಅಡಿಗೆಗೆ ಹೆಸರೇ ಇಡ್ತಾರ. ಆದ್ರೆ ಅವ್ರು ಒಂದ್ ಮಾತು ಹೇಳ್ಯಾರ, ಏನು, ಆ ಈರಮ್ಮ ಕೊಟ್ಟಿದ್ದ ಅಡಿಗೆ ಎಷ್ಟು ರುಚಿಯಾಗಿರ್ತೈತಿ ನೋಡು, ಆ ಅಮ್ಮ ಕೊಟ್ಟಿದ್ದ ಅಡಿಗೆ ಎಷ್ಟು ರುಚಿಯಾಗಿರ್ತೈತಿ, ನೀನು ಮಾಡಕ ಬರಂಗಿಲ್ಲ ಅಂತಾರ, ನೀ ಅಡಿಗೆ ಮಾಡಿದ್ದ ಹೇಳ್ತಾರ ಚಲೋ ಆಗಿರ್ತೈತಿ ಅಂತ. ಅವಾಗ ಈರಮ್ಮ ಹೇಳಿದ್ಲು, ನೋಡುವ ತಂಗಿ, ನನ್ ಮನ್ಯಾಗೇನು ನಿನ್ನಂಗ ಡೆಬ್ಗಟ್ಲೆ ಮಸಾಲೆ ಇಲ್ಲ, ಕಿಲೋಗಟ್ಲೆ ಎಣ್ಣೆ ಇಲ್ಲ, ದಿನಾ ತೆಂಗಿನಕಾಯಿ ನಾ ಏನು ಒಡೆಯಂಗಿಲ್ಲ, ದಿನಾ ಏನ್ ನಾ ಸಂತಿಗೆ ಹೋಗಂಗಿಲ್ಲ, ನಾ ಏನ್ ಹಾಕಿ ಮಾಡ್ಲಿ ಅವ್ವ, ಇರಾಕಿ ಒಬ್ಬಾಕಿ ನಾನು ಮನಸ್ಸು ಹಾಕಿ ಮಾಡ್ತೇನೆ ಅಂದ್ರು, ಮನಸ್ಸು ಹಾಕಿ ಮಾಡ್ತೇನೆ ಅಂದ್ರು. ಹಾಗೆ ನಮ್ಮ ಜೀವನದಲ್ಲಿ ಗುರಿ ಮುಟ್ಲಿಕ್ಕೆ ಮನಸ್ಸು ಹಾಕಿ ನೀವು ಯಾವ ರೀತಿ ಕಾರ್ಯಕ್ರಮ ಮಾಡಿದಿರಿ, ಅದೇ ರೀತಿ ಮುಂದಿನ ನಿಮ್ಮ ಜೀವನದ ಸಾಧನೆಗಾಗಿ ನೀವು ಮನಸ್ಸು ಹಾಕಿ ಮನಸ್ಸು ಕೊಟ್ಟು ನಿಮ್ಮ ಸದೃಢ ಮನಸ್ಸು, ಸದೃಢ ದೇಹ, ಸದೃಢ ಆರೋಗ್ಯ, ಸದೃಢ ಮಕ್ಕಳು, ಸದೃಢ ಧರ್ಮಪತ್ನಿ, ಸದೃಢ ಪತಿದೇವರು, ಅವರೊಟ್ಟಿಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅವಲಂಬಿತರು ಹಿರಿಯರು, ಅವರೊಟ್ಟಿಗೆ ತಾವೆಲ್ಲ ಮಾಡಿ. ನಾನು ಹೆಚ್ಚು ಸಮಯವನ್ನು ತೆಗೆದುಕೊಂಡೆ ಅನಿಸ್ತಾ ಇದೆ. ಆದ್ರಿಂದ ನನಗೆ ಅವಕಾಶ ಮಾಡಿಕೊಟ್ಟು ನನ್ನ ಮನೆಯವರೆಗೂ ಬಂದು ನನಗೆ ಆಹ್ವಾನವನ್ನು ಕೊಟ್ಟು ದೂರವಾಣಿ ಮೂಲಕ ನಮಗೆ ದಿನಾಂಕನ ತಿಳಿಸಿ ಇಲ್ಲಿ ನಮ್ಮನ್ನ ಯಾವ ರೀತಿ ಗುರುಭಕ್ತಿ ಇರಬೇಕು ಅನ್ನೋದಕ್ಕೆ ಸಾಕ್ಷಿಯಾಗಿ ನಮ್ಮನ್ನ ಬರಮಾಡಿಕೊಂಡಿದ್ದೀರಿ. ಪುಷ್ಪಾರ್ಚನೆಯೊಂದಿಗೆ, ಪುಷ್ಪಗುಚ್ಛ ನೀಡುವುದರೊಂದಿಗೆ, ಗುರು ಪೂಜೆ ಮಾಡುವುದರೊಂದಿಗೆ ನಾವು ನಿಮಗೆ ಸದಾ ಚಿರಋಣಿಯಾಗಿದ್ದೇವೆ. ಮರೆಯಲಾರದ ನೆನಪು ಶಿರಗುಪ್ಪಿ ಗ್ರಾಮ, ಅಚ್ಚಳಿಯದ ಊರು ಶಿರಗುಪ್ಪಿ ಗ್ರಾಮ ಅಂತ ಹೇಳಿ ನನ್ನ ಮಾತಿಗೆ ಅಲ್ಪ ವಿರಾಮ ಇಟ್ಟಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.